ಇದು ಸರ್ವಾಂಜನ. ಈ ಸರ್ವಾಂಜನದಿಂದ ಯಾರೇ ಮಾಟ ಮಂತ್ರ ಮಾಡಿಸಿರಲಿ ಅದನ್ನು ಸಹ ನೀವು ನೋಡ್ತಾ ಹೋಗ್ಬೋದು. ಈ ಅಂಜನ ನೋಡ್ತಾ ಹೋಗ್ತಾ ಇದ್ದರೆ ನಿಮಗೆ ಒಳಗಡೆ ಕಾಣಿಸ್ಬಹುದು. ನೋಡಿ, ಈಗ ಒಂದು ನಾಲ್ಕು ಜನ ಏನೋ ತಗೊಂಡು ಹೋಗ್ತಾ ಇದ್ದಾರೆ. ಹಿಂದೆ ಕೂತಿರೋರು ಏನೋ ಚೆಲ್ತಾ ಇದ್ದಾರೆ. ನೀವು ಇದನ್ನು ಸಹ ಈ ಅಂಜನದಿಂದ ತಿಳ್ಕೊಳ್ಬಹುದು. ಈಗ ನಾವು ಈ ಅಂಜನದಿಂದ ಲೈವ್ ಆಗಿ ನೋಡ್ತಾ ಇದ್ದೀವಿ. ಒಂದು ಬೇರೆ ಒಂದು ಮನೆ ಹತ್ರ ಗುಣಿ ತೆಗೆದು ನೋಡಿ, ಇಬ್ಬರು ವ್ಯಕ್ತಿ ಬಂದಿದ್ದಾರೆ. ಇಬ್ಬರು ವ್ಯಕ್ತಿ ಬಂದು ಆ ಮನೆಯ ಮುಂದೆ ಲೈವ್ ಆಗಿ ನಾವು ನೋಡ್ತಾ ಇದ್ದೀವಿ. ಅಂಜನದಲ್ಲಿ ಕೂತ್ಕೊಂಡು ಅವರು ವ್ಯಕ್ತಿ ಏನೋ ವಸ್ತುನ ಇಡೋದು ಸಹ ಈ ಅಂಜನದಿಂದ ಕಾಣಿಸ್ತಾ ಇದೆ. ಈ ಅಂಜನದಿಂದ ಮಾಟ ಮಂತ್ರ, ಭೂತ ಪ್ರೇತ ಯಾವುದೇ ಮನೆಗಾಗಲಿ ಕಂಪನಿಗಾಗಲಿ ಯಾವುದಕ್ಕೆ ಸಹ ಮಾಡಿದರೂ ಸಹ ಈ ಅಂಜನದಿಂದ ನೋಡಿ ತಿಳ್ಕೊಳ್ಬಹುದು. ಅವರಿಗೆ ಪರಿಹಾರವನ್ನು ಸಹ ತಿಳಿಸಬಹುದು. ಅಂಜನ ಬೇಕು ಎಂಬುವರು ಸ್ಕ್ರೀನ್ ಮೇಲೆ ಬರ್ತಾ ಇರೋ ನಂಬರ್ಗೆ ಸಂಪರ್ಕಿಸಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.